ಬೇಸಿಗೆ ನಿಮಿತ್ತ ನೀರಿನ ದಾಹವನ್ನ ನೀಗಿಸಲು ಮುಂದಾದ ಕಾನಿಪ ಧ್ವನಿ ಸಂಘಟನೆ. ಮಸ್ಕಿ ತಾಲೂಕು ಘಟಕದ ಅಧ್ಯಕ್ಷರಾದ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ್ ಅವರ ನೇತೃತ್ವದಲ್ಲಿ ಬಂಗಲೆ ಮಲ್ಲಿಕಾರ್ಜುನ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ಮಸ್ಕಿ ತಾಲೂಕಿನ ಹಿರೇ ಅಂತರಗಂಗೆ ಗ್ರಾಮದ ಬಸವೇಶ್ವರ ಸರ್ಕಲ್ನಲ್ಲಿ ಕುಡಿಯುವ ನೀರಿನ ಅರವಟಿಗೆಯನ್ನು ಸ್ಥಾಪಿಸಿ ಘನಮಠದಯ್ಯ ಸ್ವಾಮಿ ಶ್ರೀಗಳ ಆಶೀರ್ವಾದದಿಂದ ಇವರಿಂದ ಮಂಗಳಾರತಿಯೊಂದಿಗೆ ಪೂಜಾ ಪ್ರಾರಂಭವಾಯಿತು. ವೇದಿಕೆ ಮೇಲೆ ಉದ್ದೇಶಿಸಿ ಮಾತನಾಡಿದ ಮಸ್ಕಿ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಯ್ಯ ಸಾಲಿಮಠ್, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಇತಿಹಾಸವಿದ್ದು, ಅಂತಹ ನಿಟ್ಟಿನಲ್ಲಿ ಆತ್ಮೀಯ ಸ್ನೇಹಿತ ಬಂಗಲೆ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಎರಡನೇ ವರ್ಷದ ನೀರಿನ ಅರವಟಿಗೆ ಇಂದು ಕಾರ್ಯಕ್ರಮವನ್ನು ಮಾಡಿದ್ದು ನಮಗೆ ಖುಷಿ ತಂದಿದೆ. ಹೋದ ವರ್ಷ ಮಸ್ಕಿ ಪೂಜ್ಯರೊಂದಿಗೆ ಅಶೋಕ ವೃತ್ತದಲ್ಲಿ ನೀರಿನ ಅರವಟಿಗೆಯನ್ನು ಸ್ಥಾಪನೆ ಮಾಡಲಾಯಿತು. ಇದೇ ರೀತಿ ಕಾನಿಪ ಧ್ವನಿ ಸಂಘಟನೆಯಿಂದ ರಾಜ್ಯದ ಉದ್ದಗಲಕ್ಕೂ ಪ್ರತಿ ತಾಲೂಕಿನಲ್ಲಿ ನೀರಿನ ದಾಹ ತೀರಿಸಲು ಇಂತಹ ನೀರಿನ ಅರವಟಿಗೆ ಮಾಡುವುದರಿಂದ ಧ್ವನಿ ಸಂಘಟನೆಗೆ ಬಲವಾದ ಶಕ್ತಿ ಬರುತ್ತದೆ ಎಂದು ಹೇಳಿದರು. ಘನಮಠದಯ್ಯ ಸ್ವಾಮಿ ಮಾತನಾಡಿ, ಧ್ವನಿ ಸಂಘಟನೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿ ವರ್ಷ ವಿವಿಧ ಕಾರ್ಯಕ್ರಮಗಳು ಜರುಗಲೆಂದು ಹೇಳಿದರು. ಮುಖಂಡರಾದ ಗುರಪ್ಪ ಗೋಶರ್ಮ, ಗವಿಯಪ್ಪಗೌಡ ಪಾಟೀಲ, ಮೈಕಲ್ ಸದ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಘ್ನೇಶ್ ರಾಮಯ್ಯ, ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.